ಇಲ್ಲ ಗೋವಿಂದ ಅವರು ಹೇಳಿದ್ದು ಕಮಿಟಿ ಬೇಡ ಅನ್ನೋ ಉದ್ದೇಶ ಯಾವುದು ಅನ್ನೋದ್ರ ಬಗ್ಗೆ ಅಫ್ಕೋರ್ಸ್ ಅದು ಕ್ಲಾರಿಟಿ ಇಲ್ಲ ಅನ್ಸುತ್ತೆ ನಿಮ್ಗೆಲ್ಲ ಈ ತರ ಒಂದು ಕಮಿಟಿ ಮಾಡಿದಾಗ ಅಂದ್ರೆ ಇಲ್ಲೇನೋ ತಪ್ಪು ನಡೆದಿದೆ ಅದನ್ನ ಆಚೆ ತೋರಿಸೋದಕ್ಕೋಸ್ಕರ ದಯವಿಟ್ಟು ಕಮಿಟಿ ಮಾಡಬೇಡಿ ಅನ್ನೋ ಉದ್ದೇಶ ಗೋವಿಂದ ಅವರು ಏನಕ್ಕೆ ಅಂದ್ರೆ ಈಗ ಈ ಚರ್ಚೆ ಆದಾಗ ಗೋವಿಂದ ಅವರು ಹೇಳಿದ್ದು ಬೇರೆ ಅರ್ಥದಲ್ಲಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂದ್ರೆ ಈ ತರ ಎಲ್ಲ ಒಂದು ಕಮಿಟಿ ಆದಾಗ ಚಿತ್ರರಂಗಕ್ಕೆ ಕೆಲವು ಫೈನಾನ್ಸಿಯರ್ ಆಗ್ಬೋದು ಡಿಸ್ಟ್ರಿಬ್ಯೂಟರ್ ಆಗ್ಬೋದು ಈ ವ್ಯಾವಹಾರಿಕವಾಗಿ ತೊಂದರೆ ಆಗುವ ಉದ್ದೇಶಕ್ಕೋಸ್ಕರ ಅಷ್ಟೇ ಅದೆಲ್ಲೋ ನಮ್ಮನ್ನ ಈ ಕಮಿಟಿ ಆಗಿದಾಗ ಕೇರಳದಲ್ಲಿ ಈ ತರ ಏನೇನೋ ಆಯ್ತು ಅವೆಲ್ಲ ಆಚೆ ಬರುತ್ತೆ ಅನ್ನೋ ಉದ್ದೇಶದಿಂದ ಅಂತಲ್ಲ ಒಂದು ಹೇಳ್ತಾ ಇದ್ದು ಈ ಒಂದು ವ್ಯಾಪಾರ ವ್ಯವಹಾರ ಮತ್ತು ಈ ಚಿತ್ರರಂಗದ ಹಿರಿಯ ನಟರು ಯಾರ್ಯಾರು ಈ ಈ ಒಂದು ಚಿತ್ರರಂಗನ ಕಟ್ಟಿದ್ದಾರೆ ಅದರ ಒಂದು ಅಷ್ಟು ಅಂತ ಒಂದು ದೊಡ್ಡ ಚಿತ್ರ ಕಟ್ಟಿ ಒಂದು ರಕ್ಷಣೆಯ ಕೋಟೆನೆ ಕಟ್ಟಬಿಟ್ಟಿದ್ದಾರೆ ನಮ್ಗೆ ಅಂತ ಯಾವ ಇದ್ರೆ ದಯವಿಟ್ಟು ಓಪನ್ ಆಗಿ ಮಾತಾಡಿ ಅಂತ ಹೇಳಿದ್ವಿ ನಾವೇ ಮಹಿಳಾ ಆಯೋಗ ಕೊಡಿ ಇಲ್ಲಾಂದ್ರೆ ಚಿತ್ರರಂಗ ಕೊಡಿ ಮುಚ್ಚಿಂಗ್ ಏನ್ ಬೇಕಾದ್ರೂ ಯಾವ ಇದ್ರು ಈಗಲೂ ಬಂದೇಳಿ ಅಂತ ಹೇಳಿದ್ವಿ ನಾವು ಬಟ್ ದಯವಿಟ್ಟು ಅದನ್ನು ತಪ್ಪತ್ತ ಮಾಡ್ಕೋಬೇಡಿ ಕಮಿಟಿ ಮಾಡೋದ್ರಿಂದ ನಮ್ಗೆ ತೊಂದರೆ ಇಲ್ಲ ಕಮಿಟಿ ಮಾಡೋದೇ ಈ ತರ ಒಂದು ವ್ಯಾಪಾರ ವ್ಯವಹಾರಗಳಿಗೆ ತೊಂದರೆ ಆಗ್ಬೋದು ಸಣ್ಣ ಪುಟ್ಟ ನಿರ್ಮಾಪಕರು ಅದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ ಬ್ಯಾಂಕ್ ಆಗ್ಬೋದು ಪ್ರೈವೇಟ್ ಆಗ್ಬೋದು ಇದಕ್ಕೆಲ್ಲ ತೊಂದ್ರೆ ಕೊಡ್ತಾರೆ ಚಿತ್ರಗಳಿಗೆ ಫೈನಾನ್ಸ್ ಮಾಡೋದಿಲ್ಲ ಮುಂದಕ್ಕೆ ಎಷ್ಟೋ ಇನ್ನೂರ ಐವತ್ತು ಮುನ್ನೂರು ಚಿತ್ರಗಳು ನಡೀತಾ ಇದ್ದಾವೆ ಇವತ್ತು ಎಷ್ಟೋ ಕಾರ್ಮಿಕರಿಗೆ ಒಟ್ಟೆ ನಡೀತಾ ಇದೆ ಅದನ್ನೆಲ್ಲ ಕುಂಠಿತವಾಗುತ್ತೆ ಅನ್ನೋ ಉದ್ದೇಶಕ್ಕೆ ಸಾರ ಗೋವಿಂದ ಅವ್ರು ಹೇಳಿದ್ದು ಕಮಿಟಿ ಬೇಡ ಅನ್ನೋ ಉದ್ದೇಶ ಯಾವುದು ಅನ್ನೋದ್ರ ಬಗ್ಗೆ ಅಫ್ಕೋರ್ಸ್ ಅದು ಕ್ಲಾರಿಟಿ ಇಲ್ಲ ಅಂತ ಈ ತರ ಒಂದು ಕಮಿಟಿ ಮಾಡಿದಾಗ ತಪ್ಪು ನಡೆದಿದೆ ಅದನ್ನ ಆಚೆ ತೋರಿಸೋದಕ್ಕೋಸ್ಕರ ದಯವಿಟ್ಟು ಕಮಿಟಿ ಮಾಡಬೇಡಿ ಏನಕ್ಕೆ ಚರ್ಚೆ ಆದಾಗ ಅವರು ಹೇಳಿದ್ದು ಬೇರೆ ಅರ್ಥದಲ್ಲಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂದ್ರೆ ಈ ತರ ಎಲ್ಲ ಒಂದು ಕಮಿಟಿ ಆದಾಗ ಚಿತ್ರರಂಗಕ್ಕೆ ಕೆಲವು ಫೈನಾನ್ಸಿಯರ್ ಆಗ್ಬೋದು ಡಿಸ್ಟ್ರಿಬ್ಯೂಟರ್ ಆಗ್ಬೋದು ಈ ವ್ಯಾವಹಾರಿಕವಾಗಿ ತೊಂದರೆ ಆಗುವ ಉದ್ದೇಶಕ್ಕೋಸ್ಕರ ಅಷ್ಟೇ ಅದೆಲ್ಲೋ ನಮ್ಮನ್ನ ಈ ಕಮಿಟಿ ಹಾಕಿದಾಗ ಕೇರಳದಲ್ಲಿ ಈ ತರ ಏನೇನೋ ಆಯ್ತು ಅವೆಲ್ಲ ಆಚೆ ಬರುತ್ತೆ ಅನ್ನೋ ಉದ್ದೇಶದಿಂದ ಅಂತಲ್ಲ ಒಂದು ಹೇಳ್ತಾ ಇದ್ದು ಈ ಒಂದು ವ್ಯಾಪಾರ ವ್ಯವಹಾರ ಮತ್ತು ಈ ಚಿತ್ರರಂಗದ ಹಿರಿಯ ನಟರು ಯಾರ್ಯಾರು ಈ ಈ ಒಂದು ಚಿತ್ರರಂಗ ಕಟ್ಟಿದ್ದಾರೆ ಅದರ ಒಂದು ಕಷ್ಟಪಟ್ಟು ಒಂದು ದೊಡ್ಡ ಚಿತ್ರರಂಗ ಕಟ್ಟಿ ಒಂದು ರಕ್ಷಣೆಯ ಕೋಟೆನೆ ಕಟ್ಟಬಿಟ್ಟಿದ್ದಾರೆ ನಮ್ಗೆ ಅಂತ ಅದ್ರಲ್ಲಿ ಇದ್ರೆ ದಯವಿಟ್ಟು ಓಪನ್ ಆಗಿ ಮಾತಾಡಿ ಅಂತ ಹೇಳಿದ್ವಿ ನಾವೇ ಮಹಿಳಾ ಆಗ ಕೊಡಿ ಇಲ್ಲಾಂದ್ರೆ ಚಿತ್ರಂಗ ಕೊಡಿ ಮುಂಚೆ ಏನ್ ಬೇಕಾದ್ರೂ ಬಂದೇಳಿ ಅಂತ ಹೇಳಿದ್ವಿ ನಾವು ಬಟ್ ದಯವಿಟ್ಟು ತಪ್ಪತ್ತ ಮಾಡ್ಕೋಬೇಡಿ ಕಮಿಟಿ ಮಾಡೋದ್ರಿಂದ ನಮಗೆ ತೊಂದರೆ ಇಲ್ಲ ಕಮಿಟಿ ಮಾಡದೆ ಈ ತರ ಒಂದು ವ್ಯಾಪಾರ ವ್ಯವಹಾರಗಳಿಗೆ ತೊಂದರೆ ಆಗ್ಬೋದು ಸಣ್ಣ ಪುಟ್ಟ ನಿರ್ಮಾಪಕರು ಅದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ ಬ್ಯಾಂಕ್ ಆಗ್ಬೋದು ಪ್ರೈವೇಟ್ ಫೈನಾನ್ಸಿಯರ್ಸ್ ಆಗ್ಬೋದು ಇದಕ್ಕೆಲ್ಲ ತೊಂದರೆ ಕೊಡ್ತಾರೆ ಚಿತ್ರಗಳಿಗೆ ಫೈನಾನ್ಸ್ ಮಾಡೋದಿಲ್ಲ ಮುಂದಕ್ಕೆ ಎಷ್ಟೋ ಇನ್ನೂರ ಐವತ್ತು ಮುನ್ನೂರು ಚಿತ್ರಗಳು ನಡೀತಾ ಇದಾವೆ ಇವತ್ತು ಎಷ್ಟೋ ಕಾರ್ಮಿಕರಿಗೆ ಒಟ್ಟೆ ಪಾಠ ನಡೀತಾ ಇದೆ ಅದನ್ನೆಲ್ಲ ಕುಂಠಿತವಾಗುತ್ತೆ ಅನ್ನೋ ಉದ್ದೇಶಕ್ಕೆ ಸಾರ ಗುರಿಕೊಳ್ಳುತ್ತೆ